ನಮಸ್ತೆ ಎಲ್ಲರಿಗೂ, welcome back to my YouTube channel. ಇದು ಗೌರಿ ಹಬ್ಬದ ದಿನ. ನಾವು ತಿರುಪತಿಗೆ ಹೊರಡ್ತಾ ಇದ್ದೀವಿ. ಅನ್ಎಕ್ಸ್ಪೆಕ್ಟೆಡ್ ಆಗಿ ನಾವು ಡಿಸೈಡ್ ಮಾಡಿಕೊಂಡು ತಿರುಪತಿಗೆ ಹೋಗಬೇಕು ಅಂತ. ಹಾಗೆ ನೋಡಿ, ರಾತ್ರಿ ಹತ್ತು ಗಂಟೆ ಬಸ್ ಹತ್ತಿದ್ದೀವಿ. ಹತ್ತು ಗಂಟೆ ಬಸ್ ಹತ್ತಿ ತಿರುಪತಿಗೆ ಬೆಳಗ್ಗೆ ಮೂರುವರೆಗೆ ಬಂದಿಳ್ದಿದ್ದೀವಿ. ನಾವು ನಮ್ಮ ಮನೆ ಹತ್ರ ಅಕ್ಕ ಇಬ್ಬರಿದ್ದಾರೆ. ನಾನು ಅಕ್ಕ ಹಿಂಗೆ ಹೋಗ್ತಾ ಇದ್ದೀವಿ ಅಂದರೆ ತಕ್ಷಣ ರೆಡಿಯಾಗಿ ತಕ್ಷಣ ಅವರು ಅಕ್ಕ ತಂಗಿದಿರಿಬ್ಬರು ಬಂದುಬಿಟ್ರು. ಖುಷಿ ವಿಚಾರನೇ. ಮತ್ತು ಬೆಟ್ಟದ ಮೇಲಕ್ಕೆ ಹೋಗ್ತಾಯಿದ್ವಿ. ಬೆಟ್ಟದ ಮೇಲಕ್ಕೆ ಹೋಗ್ತಾ ಪಾರಿಜಾತ ಹೂವಿನ ಘಮ ಎಷ್ಟು ಚೆನ್ನಾಗಿ ಸುವಾಸನೆ ಬರ್ತಾಯಿತ್ತು. ತುಂಬ ಅಂದರೆ ತುಂಬ ಖುಷಿ ಆಯಿತು. ಮತ್ತು ಅಕ್ಕ ಅವರಿಬ್ಬರು, ನಾವಿಬ್ಬರು, ನಾಲ್ಕು ಜನ ಬಂದಿದ್ದೀವಿ. ಇಲ್ಲಿ ಬಸ್ ಇಳ್ದಿದ ತಕ್ಷಣ ವರಾಹಸ್ವಾಮಿ ದೇವಸ್ಥಾನ ಸಿಗುತ್ತೆ. ಅಂದರೆ ಸ್ವಲ್ಪ ಮುಂದೆ ಬರಬೇಕು. ಬಸ್ ಇಳ್ದಿದ ತಕ್ಷಣ ರವಿ ನಾವು ರೈಟಿಗೆ ಬಂದು ಸ್ವಲ್ಪ ದೂರ ಬಂದು ಲೆಫ್ಟಿಗೆ ಬಂದರೆ ಅಲ್ಲೇ ವೆಂಗಮಾಂಬ ದೇ ಊಟದ ಛತ್ರ ಇರುತ್ತಲ್ಲ, ಅಲ್ಲಿ ತಿರ್ಕೊಂಡ್ರೆ ಅಲ್ಲೇ ವರಾಹಸ್ವಾಮಿ ದೇವಸ್ಥಾನ. ನೋಡಿ, ಒಳಗೆ ಬಂದಿದ್ದೀವಿ. ಬೆಳಗಿನ ಪೂಜೆ ಕಾರ್ಯಕ್ರಮ ಶುರುವಾಗಿದೆ. ಎಲ್ಲ ಮಂತ್ರಗಳು ವಾದ್ಯಗಳೆಲ್ಲ ಚೆನ್ನಾಗಿ ಕೇಳಿಸ್ತಾ ಇದೆ. ನಾವು ರೂಮ್ ಮಾಡ್ಕೊತಾ ಇಲ್ಲ, ಯಾಕಂದರೆ ಇಲ್ಲೇ ಪುಷ್ಕರಣಿಲಿ ಮುಳುಗ್ಬಿಟ್ಟು ಫಸ್ಟ್ ವರಾಹಸ್ವಾಮಿ, ಇದೇ ವರಾಹಸ್ವಾಮಿ ದೇವಸ್ಥಾನ, ವರಾಹಸ್ವಾಮಿ ದರ್ಶನ ಮಾಡ್ಕೊಂಡು ಆಮೇಲೆ ತಿಮ್ಮಪ್ಪನ ದರ್ಶನ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದು. ಹಾಗೇ ಆಯಿತು. ಇಲ್ಲೇ ಪುಷ್ಕರಣಿಲಿ ಮುಳುಗ್ಬಿಟ್ಟು ಫಸ್ಟ್ ವರಾಹಸ್ವಾಮಿ ದೇವಸ್ಥಾನ ದರ್ಶನ ಮಾಡಿಕೊಂಡು, ಮತ್ತು ಲಗೇಜು, ಅವರು ಲಗೇಜ್ ಹಾಕಿಸ್ಕೊಳ್ಲಿಲ್ಲ ಎಲ್ಲೂ. ನೀವು ದರ್ಶನಕ್ಕೆ ಹೋಗ್ತಿರಲ್ವ, ಅಲ್ಲೇ ಲಗೇಜ್ ಇಸ್ಕೊಳ್ತಾರೆ ಹೋಗಿ ಅಂದ್ಬಿಟ್ರು. ಅದು ಒಂದು ಕೆಲಸ ನಮಗೆ ಮಿಕ್ಬಿಡ್ತು. ಹಾಗೆ ದರ್ಶನಕ್ಕೆ ಬರೋ ದಾರಿಲೇ ಲಗೇಜ್ ಇಸ್ಕೊಳ್ತಾಯಿದ್ರು. ನಾವು ಎಷ್ಟು ದೇವ್ರಿಗೆ ಪವಾಡ ಮಾ ತಿಮ್ಮಪ್ಪನ ಪವಾಡ ನಾವು ಎಷ್ಟು ಹೇಳಿದ್ರು ಸಾಲದು. ಯಾಕಂದರೆ ಅಕ್ಕ ಬರ್ತೀನಿ ಅಂದಾಗ ನನಗೆ ತುಂಬ ಖುಷಿ ಆಯಿತು. ನಾನು ಬರ್ತೀನಮ್ಮ ನಿಮ್ಮ ಜೊತೆ ಕರ್ಕೊಂಡೋಗ್ರಿ ಅಂದರು. ನೋಡಿರಿ ಅಕ್ಕ ಇವರೇ. ಕ ಸರಿ ಅಂದ್ಬಿಟ್ಟು ನನಗೊಂದು ಸ್ವಲ್ಪ ಭಯನೂ ಇತ್ತು. ಅಕ್ಕಗೆ ಹುಷಾರಿಲ್ಲ, ಫಾಸ್ಟಾಗಿ ನಡೆಯೋಕ್ಕಾಗಲ್ಲ, ಮತ್ತು ಜಾಸ್ತಿ ದೂರನೂ ನಡೆಯೋಕ್ಕಾಗಲ್ಲ, ಏನಪ್ಪ ಮಾಡ್ಕೊಳ್ಳೋದು ಅಂತ ನಾನು ಮನೆಯಿಂದ ಬರುವಾಗ ದೇವ್ರ ಹತ್ರ ನಿಂತ್ಕೊಂಡು ಕೇಳಿಕೊಂಡೆ. ನೋಡಪ್ಪ, ಅಕ್ಕನ ಕರ್ಕೊಂಬರ್ತಾಯಿದ್ದೀನಿ, ಜವಾಬ್ದಾರಿ ನಿಂದೆ, ನಿನ್ನ ಸನ್ನಿಧಾನಕ್ಕೆ ಬರ್ತಾ ಇದ್ದಾರೆ ಅವರು, ನೀನು ಅವ್ರನ್ನ ಸುರಕ್ಷಿತವಾಗಿ ಕರ್ಕೊಂಡು ಮತ್ತೆ ಮ ವಾಪಸ್ ಮನೆಗೆ ಕರ್ಕೊಂಡೋಗಿ ಸೇರಿಸೋ ಜವಾಬ್ದಾರಿ ನಿಂದೇ ತಂದೆ, ನನಗೆ ಏನು ಗೊತ್ತಿಲ್ಲ ಅಂತ ಹೇಳ್ಬಿಟ್ಟು ಕೃತಜ್ಞತೆ ಹೇಳ್ಬಿಟ್ಟು ಕರ್ಕೊಂಡು ಬಂದೆ. ಆ ಪವಾಡನೋ ಚಮತ್ಕಾರನೋ ಆ ಯಪ್ಪಂದ ಏನು ಏನಂತ ಹೇಳೋದಕ್ಕೂ ನನಗೆ ಆಗ್ತಾಯಿಲ್ಲ. ಯಾಕಂದ್ರೆ ಆ ಥರ ಆಗೋಯ್ತು ಪವಾಡ ಇಲ್ಲಿ. ನಾವು ಕ್ಯೂಗೆ ಹೋಗ್ಬೇಕಾದ್ರೆ ಒಂದು ಮೂರು ನಾಲ್ಕು ಕಿಲೋಮೀಟ್ರ್ ಆದರೂ ನಡೀಲೇಬೇಕು. ತಿರುಪ್ತಿಗೆ ಹೋದವ್ರಿಗೆಲ್ಲರಿಗೂ ಈ ವಿಷಯ ಗೊತ್ತಿರುತ್ತೆ. ಆದರೆ ನೋಡಿರಿ, ಅದೇ ಪವಾಡನೋ ಏನೋ ಅಂತ ಗೊತ್ತಿಲ್ಲ ನಮಗೆ. ಡೈರೆಕ್ಟಾಗಿ ನಮಗೆ ಗೋಡನ್ಗೆ ಬಿಟ್ಬಿಟ್ರು. ನನಗೆ ಭಯ ಇತ್ತು, ಅಕ್ಕ ಅಷ್ಟು ದೂರ ನಡಿಬೇಕಲ್ಲ, ಏನು ಮಾಡೋದು ಅಂತ ನನಗೆ ತುಂಬ ಚಿಂತೆ ಇತ್ತು. ಆದರೆ ನಾವು ನಡಿಲೇ ಇಲ್ಲ. ಗೋಡ ಹತ್ತು ನಿಮಿಷದಲ್ಲೂ ಗೋಡನ್ಗೋಗಿ ಕುತ್ಕೊಂಡ್ಬಿಟ್ಟು ನಮಗೆ ಗೋಡನ್ಗೋಗಿ ಕುತ್ಕೊಂಡು ಎರಡು ಅವರ್ ಕುತ್ಕೊಂಡಿದ್ದು. ಮತ್ತು ಹೊರ್ಗಡೆಗೆ ದೇವಸ್ಥಾನಕ್ಕೆ ದರ್ಶನಕ್ಕೆ ಬಿಡ್ತಾರಲ್ವ, ದರ್ಶನಕ್ಕೆ ಯಾ ಬಿಟ್ಟು ಗೋಡನ್ ತೆಗೆದಿದ ತಕ್ಷಣ ಜನ ಯಾವ ರೀತಿ ಬರ್ತಾರಂದರೆ ಎದ್ನೋ ಬಿದ್ನೋ ಅಂತ ಒಬ್ಬರ ಮೇಲೊಬ್ಬರು ಬಿದ್ದು ಎದ್ದು ಓಡ್ತಾರೆ. ಆದರೆ ಇವತ್ತು ಆ ದೇವ್ರ ಪವಾಡ ಚಮತ್ಕಾರ ಎಲ್ಲನೂ ಇದೆ. ಏನಾಯಿತು ಅಂದರೆ ಎಂಬತ್ತು ವರ್ಷದವರು ಎಪ್ಪತ್ತೈದು ವರ್ಷದವ್ರು ನಡೀತಾರಲ್ವ, ಎಷ್ಟು ನಿಧಾನಕ್ಕೆ ನಡೀತಾರೆ, ಆ ಥರನೇ ಪ್ರತಿಯೊಬ್ಬರು ಅದೇ ಥರ ದೇವರ ದ ಸನ್ನಿಧಿಗೆ ಬರೋವರೆಗೂ ಅದೇ ಥರ ನಡ್ಕೊಂಡು ಬಂದರು. ಒಳ್ಳೆ ರೀತಿಲಿ ಅಕ್ಕನಿಗೆ ನನಗೆ ಅಲ್ಲಿ ಅಳು, ತುಂಬ ಅಳು ಬಂತು ಖುಷಿಗೆ. ಅಷ್ಟು ಅಕ್ಕನ ಸುರಕ್ಷಿತವಾಗಿ ಕರ್ಕೊಂಬಂದು ದೇವ್ರ ದರ್ಶನ ಮಾಡಿ ಈಚೆ ಕರ್ಕೊಂಡು ಬಂದ್ಬಿಟ್ಟು, ಅದೇ ನೋಡಿ ದೇವ್ರ ಚಮತ್ಕಾರ, ದೇವ್ರ ಕೃಪೆ ಅಂತ ಹೇಳೋದು. ಹಾಗೆ ಹೊರಗಡೆ ಎಲ್ಲ ಊಟ ಮಾಡಿ ಹೊರಗಡೆ ಬಂದು ನಾವು ಮನೆಗೆ ಬಸ್ ಸ್ಟಾಪಿಗೆ ಬಂದಿದ್ದೀವಿ, ಮನೆಗೆ ಹೊರಡ್ತಾ ಇದ್ದೀವಿ. ನನಗೆ ದೇವ್ರಿಗೆ ಎಷ್ಟು ಕೃತಜ್ಞತೆ ಹೇಳ್ಕೊಂಡ್ರು ಸಾಲದು, ಅಷ್ಟೇ ಅಳುನೂ ಬಂತು. ದೇವ್ರ ಚಮತ್ಕಾರ ನೋಡ್ರಿ ಎಷ್ಟು ಯಾವ ಥರ ಇದೆ. ತಿಮ್ಮಪ್ಪನ ಪವಾಡ ಎಷ್ಟು ಹೇಳಿದ್ರು ಸಾಲಿಲ್ಲ, ನಾವು ಎಷ್ಟು ಕೃತಜ್ಞತೆ ಹೇಳಿದ್ರು ಆ ದೇವ್ರಿಗೆ ಸಾಲ ಸಾಲದು. Thanks for watching.